ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡ್ತಿರುವುದು M B R agriculture. ಇವತ್ತೊಂದು ನಾವು ಒಬ್ಬರ ಬನಾನಾ ಫಾರ್ಮರ್ ಹತ್ತಿರ ಬಂದೆವು. ಅವ್ರ ಹತ್ತಿರ ಬಂದು ಡಿಟೇಲಾಗಿ ನಿಮಗೆ ವಿವರಣೆ ಕೊಡ್ತೇವೆ. ಯಾವ ಥರ ಬೆಳೆಸ್ಯಾರ, ಯಾವ ಥರ ಏನೇನು ಹಾಕ್ಯಾರ, ಇಲ್ಲಿವರೆಗೂ ಪ್ರೊಡಕ್ಷನ್ ಯಾವ ಥರ ಹೊಂಟದ, ಮುಂದೆ ಯಾವ ಥರ ಮಾಡಕತ್ತೀರ, ಕ್ಲಿಯರಾಗಿ ನಿಮಗೆ ಅನುಭವ ಸಿಗ್ತದೆ. ಈ ವಿಡಿಯೋ ಲಾಸ್ಟ್ ತನಕ ನೋಡಿ. ಸರ್, ತಮ್ಮ ಪರಿಚಯ ಹೇಳಿ ಸರ್.
ನಮಸ್ಕಾರ ಸರ್.
ನಮಸ್ಕಾರ.
ನಂದು ಹೆಸರು ಸರ್ ಶಾಂತವೀರ್ ಪಾಟೀಲ್.
ಓಕೆ.
ಭಾತಂಬ್ರಾ ಸರ್.
ಹ್ಞೂ.
ನಾನು ಇಲ್ಲಿ ಜಿ ನೈನ್ ಬಾಳಿಕೆ ಬೆಳೆಸ್ಲತ್ತೀನಿ ಸರ್.
ಜಿ ನೈನ್ ಸರ್, ಬಾಳೆಕಾಯ್ದಾಗ ಎಷ್ಟು ಕ್ವಾಲಿಟಿ ಅವ ಸರ್?
ಬಾಳಕೆದಾಗ ಸರ್ ನನ್ನ ಅನಿಸಿದ ಮಟ್ಟಿಗೆ ಸರ್ ಅದು ಭಾಳಷ್ಟು ಕ್ವಾಲಿ ಕ್ವಾಲಿಟಿ ಇದಾವೆ ಸರ್. ಅಂದ್ರೆ ಮಿನಿಮಮ್ ನಾನು ಕೇಳಿದೆ ಸರ್ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ವಾಲಿಟಿ ಐತೆ ಬಾಳೆ ಗಿಡದ ಕೇಳೀನಿ ಸರ್.
ಹ್ಞೂ ಹ್ಞೂ
ಬಟ್ ಅದರಲ್ಲಿ ನಮ್ಮ ಸೈಡ್ ನಡೆಯೋದು ಜಿ ನೈನ್ ಸರ್.
ಹ್ಞೂ ಹ್ಞೂ
ನಮ್ಮ ಮಾರ್ಕೆಟ್ದಾಗ ಯಾವ್ದು ನಡೀತದೆ ಅದು ಅದರ ಮೇಲೆ ಜಿ ನೈನ್ ಈ ಸೈಡ್ ನಡೀತದೆ ಸರ್.
ಹ್ಞೂ ಹ್ಞೂ
ಅದರ ಸಲುವಾಗಿ ಜಿ ನೈನ್ ಚಾಯ್ಸ್ ಮಾಡಿದೆ ಸರ್.
ಹ್ಞೂ
ಮತ್ತೊಂದು ಏನದ ಸರ್, ಈಗ ಹೆಚ್ಚಾನ ಹೆಚ್ಚು ರೀತಿದಾಗ ಬಾಳಿಕೆ ಮಾಡ್ಬೇಕಾದ್ರೆ ಅದು ಕೆಮಿಕಲ್ ಗೊಬ್ಬರ ಹಾಕಬೇಕಾಗ್ತದೆ.
ಹ್ಞೂ
ನೀರು ಹಾ ನೀರು ಜಾಸ್ತಿ ಹತ್ತದ ಅಂತ ನಾ ಹಚ್ಚಲ್ಕಿಂತ ಮೊದಲು ಕೇಳಿದೆ ಸರ್.
ಹ್ಞೂ ಹ್ಞೂ
ಹೆಚ್ಚಿಗೆ ನೀರು ಹತ್ತದ ಬಾಳಿಕೆ ಯಾಕೆ ಬೆಳೆಸ್ತೀರಿ ಅಂತ ಕೇಳಿದ್ರು ಸರ್.
ಹ್ಞೂ ಹ್ಞೂ
ನಾವು ಏನು ಅನ್ನಿಸ್ತು ಸರ್, ಅದು ಬಾಳಕೆಗೆ ನೀರು ಹೆಚ್ಚಿಗೆ ಹತ್ತದ ಅಂತಂದ್ರೆ ನಾ ನೀರು ಕಮ್ಮಿ ಹತ್ತಪ್ಲೆ ಏನು ಮಾಡಬೇಕು ಅಂತ ನಾ ತಿಳ್ಕೊಂಡೆ ಸರ್.
ಹ್ಞೂ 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 ಹ್ಞೂ
ಈ ಬಾಳಕೆಗೆ ನೀರು ಯಾವ ರೀತಿ ಹತ್ತದ, ಯಾವ ರೀತಿ ಬೇಕು, ಹ್ಯಾಂಗೆ ಬೇಕು, ನಾವು ನೀರು ಯಾವ ರೀತಿ ಕೊಡಬೇಕು, ಯಾವ ರೀತಿ ಕೊಟ್ಟರೆ ಏನು ಬೆಳೀತದ,
ಹ್ಞೂ ಹ್ಞೂ
ಅದ್ರ ಬಗ್ಗೆ ಸ್ಟಡಿ ಮಾಡಿದಾಗ ನನಗೆ ಗುಂಪು ಬಾಳೆ ಅಂತ ಸಿಕ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹಿಂದಕ್ಕೆ ಹಿತ್ ಹಿತ್ತಲ್ದಾಗ ಬೆಳೆಸ್ತೀರಿ ಸರ್.
ಹೌದೌದು.
ಈ ಹಿತ್ತಲ್ದಾಗ ಯಾವ ರೀತಿ ಬೆಳೆಸ್ತೀರಿ ಅಂತಂದ್ರೆ ಮನೆಗೆ ಬೇಕಾದಂಗೆ ಒಂದು ಗಿಡ ಅಥವಾ ಎರಡು ಗಿಡ ಹಚ್ಚಿ ಬಿಡ್ತೀರಿ.
ಹ್ಞೂ ಹ್ಞೂ
ಅದು ಬಚ್ಚಲ್ ನೀರು, ಒಗದಿದ ನೀರು ಹಿಂಗೆ ಹೋಗಿ ಬೆಳೀತಾ ಇತ್ತು ಸರ್.
ಹ್ಞೂ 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 ಹ್ಞೂ
ಮೊದಲ ಬೆಳೆ ಬೆಳೆಯೋದು ಯಾವ ರೀತಿ ಅಂತಂದ್ರೆ ಒಂದೇ ಗಿಡ ಅಲ್ಲಿ ಇರೋದ ಮರಿ ತೆಗಿತಿಲ್ಲ ಸರ್, ಐದಾರು ಗಿಡಗಳು ಆಗ್ಬಿಡ್ತೀವಿ.
ಹ್ಞೂ ಹ್ಞೂ
ಅದು ಐದಾರು ಗಿಡಗಳದ್ದು ಯಾವ ರೀತಿ ಈಲ್ಡ್ ಬರ್ತಿತ್ತು ಅಂತಂದ್ರೆ ಪರ್ ಮಂತ್ ನಮ್ಗೆ ಅದು ಒಂದು ವರ್ಷ ನಂತರ ಒಂದು ಗಿಡಕ್ಕೆ ಅದು ಫಸ್ಟ್ ಗಿಡ ಒಂದು ವರ್ಷ ನಂತರ ಹತ್ತಿತ್ತು ಸರ್ ಬಾಳಕೆ.
ಹ್ಞೂ ಸರ್. ಹಾಂ ಸರ್.
ಅದು ಹತ್ತಿದ ನಂತರ ಮತ್ತು ಅಲ್ಲಿಂದ ಕಂಟಿನ್ಯೂ ಸರ್, ಈಲ್ಡ್ ಕಂಟಿನ್ಯೂ ಬರಬೇಕು.
ಹ್ಞೂ ಹ್ಞೂ
ಆ ದೀಡ್ ವರ್ಷ ಬಾದ ಕಂಪಲ್ಸರಿ ಮತ್ತೊಂದು ಗಿಡಕ್ಕೆ ಹತ್ತದ ಸರ್.
ಹ್ಞೂ ಹ್ಞೂ
ಈಗ ಇಲ್ಲಿ ಇಲ್ಲ ಅದ ಸರ್, ನಿಮ್ಗೆ ನೋಡ್ಬೇಕಾದ್ರೆ ಇದು ಒಂದು ಗಿಡ ಅದ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಜಸ್ಟ್ ಇದು ಬಾಳೆ ಗಿಡ, ಬಾಳೆ ಬಾಳಕೆ ಹತ್ತೆ ಅಂತ ತಿಳ್ಕೊರಿ ಸರ್.
ಹ್ಞೂ
ಇದಕ್ಕೆ ಬಾಳಕೆ ಹತ್ತದ.
ಹೌದು.
ಇದು ವರ್ಷಿಗೆ ಬಂದದ ಸರ್. ಇದು ಇದು ವರ್ಷಿಗೆ ಬಂದದ.
ಹ್ಞೂ ಹ್ಞೂ
ಇದು ಈ ರೀತಿ ಮೋಸ ಅದ ಸರ್.
ಹ್ಞೂ ಹ್ಞೂ
ಈಗ ಇದು ಸೆಕೆಂಡ್ ಅದ್ರ ಸಂಗಟನೆ ಬ ಇದು ಗುಂಪು ಬಾಳೆ ಇದೆ, ಅದ್ರ ಸಂಗಟೆ ಮೂರು ನಾಲ್ಕು ಬೆಳೆದಿವ ಸರ್.
ಹ್ಞೂ ಹ್ಞೂ
ಇದನ್ನು ಮೋಸ ಇದು ತಯಾರಾಗ್ಲತ್ತ ಅಂತ ತಿಳ್ಕೊರಿ.
ಹ್ಞೂ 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 ಹ್ಞೂ
ಈ ಇದು ತೆಗೆದು ಇದು ಬಾಳೆ ಗಿಡದ ಇದು ಕಂಪ್ಲೀಟ್ ತೆಗೆದಾಗ ಅದು ಇದು ನಾವು ಕಟ್ ಮಾಡಲ್ಲ ಸರ್.
ಹ್ಞೂ
ಇದು ಖಾಲಿ ಬಾಳೆ ಗಿಡದ ಗೊನೆ ತೆಗಿತೀವಿ, ಇದು ಚಂಡಿ ಇದು ಮಾಡ್ತೀವಿ ಅಂತ ತಿಳ್ಕೊರಿ, ಕಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇದ್ರ ಪೂರ್ಣ ಅಂಶ ಈ ಮರಿಗೆ ಸಿಗ್ಬಿಡ್ತದೆ ಸರ್.
ಅಚ್ಚಾ.
ಇದು ಜಾಸ್ತಿ ಬೆಳೀತದೆ.
ಹ್ಞೂ ಹ್ಞೂ
ಇಲ್ಲಿ ಇದ್ದಿದ್ದಕ್ಕೆ ಮ ನಾವು ಗೊಬ್ಬರ ಕಮ್ಮಿ ಕೊಡೋದಾಯ್ತು ಸರ್.
ಹ್ಞೂ ಹ್ಞೂ
ಮತ್ತೊಂದು ಏನದ ಸರ್, ಇಲ್ಲಿ ಆರ್ಗ್ಯಾನಿಕ್ ರೀತಿದಾಗ ನೀವು ಗೊಬ್ಬರ ಕೊಟ್ರೆ ಅಂತಂದ್ರೆ ಭೂಮಿಗೆ ಬ ಭಾಳ ನೀರು ಕಡಿಮೆ ಹತ್ತದ, ಬೆಳವಣಿಗೆ ಬೆಸ್ಟ್ ಆಗ್ತದೆ.
ಹ್ಞೂ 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 ಹ್ಞೂ
ಇವತ್ತು ನಾಳೆ ಮ ನೀವು ನೋಡ್ಬೋದು ಪ್ರತಿ ಒಂದು ಊರಾಗ ಸರ್ ಮೂರು ನಾಲ್ಕು ಮನೆಗೆ ಒಂದು ಕ್ಯಾನ್ಸರ್ ಪೇಷೆಂಟ್ ಅದ ಕಂಪಲ್ಸರಿ.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಯಾರಿಗಾದ್ರೂ ಯಾರಿಗಾರ ಒಬ್ರಿಗಾರ ಟೆಸ್ಟ್ ಮಾಡ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಯಾಸ್ ಕ್ಯಾನ್ಸರ್ ಪೇಷೆಂಟ್ ಬಂದೇ ಬರ್ತದೆ ಸರ್.
ಹ್ಞೂ
ಆ ರೀತಿಯಿಂದ ನಾವು ಕ್ಯಾನ್ಸರ್ ಪೇಷೆಂಟ್ ನಮ್ಮ ಮುಂದಿನ ಫ್ಯೂಚರ್ದಾಗ ನಮ್ಮ ಊರಾಗ ಕ್ಯಾನ್ಸರ್ ಪೇಷೆಂಟ್ ಆಗ್ಬಿಡ್ದು ಅಥವಾ ನಮ್ಮ ಮನೆತನದಾಗ ಕ್ಯಾನ್ಸರ್ ಪೇಷೆಂಟ್ ಬರಬಾರ್ದು ಅಂದ್ರೆ ನಾವು ಭೂಮಿ ಆರ್ಗ್ಯಾನಿಕ್ ರೀತಿದಾಗ ಬೆಳೆಸಿದ್ರೆ ಮಾತ್ರ ಅದು ಸಾಧ್ಯ ಸರ್.
ಹ್ಞೂ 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 ಹ್ಞೂ
ನಾವು ಭೂಮಿ ಫಲವತ್ತತೆ ಕಾಪಾಡ್ಕೊಂಡಿವಿ ಅಂದ್ರೆ ಮೇನ್ ನಮ್ಮ ಭೂಮಿ ಫಲವತ್ತತೆ ಕಾಪಾಡ್ಕೊಳ್ಬೇಕಾಗ್ತದೆ.
ಹ್ಞೂ ಹ್ಞೂ
ಮೊದಲು ನಮ್ಮ ತಾಯಿಗೆ ನಾವು ನೋಡಿಲ್ಲ ಅಂತಂದ್ರೆ ಮಕ್ಕಳು ನಾವು ಹೆಂಗೆ ಚಂದ ಇರ್ತೇವೆ ಹೇಳ್ರಿ.
ಹೌದೌದು.
ಮಕ್ಕಳು ಚಂದ ಇರ್ಬೇಕಾದ್ರೆ ತಾಯಿಗೆ ಪೈಲ ನಾವು ಅದು ನೋಡ್ಕೋಬೇಕಾಗ್ತದೆ.
ಹ್ಞೂ
ತಾಯಿಗೆ ಯಾವ ರೀತಿ ನೋಡ್ಕೋಬೇಕು, ಒಂದು ಒಳ್ಳೆ ಆಕೆಗೆ ಏನು ಆಹಾರದ ಆಹಾರ ನಾವು ಯಾವ ರೀತಿ ಕೊಡಬೇಕು, ಆಕಿ ಹೆಂಗೆ ಇದು ಮಾಡ್ತಾಳೆ, ಮಕ್ ತಾಯಿ ಯಾಗ ಹೆಂಗೆ ಚಿಂತೆ ಮಾಡ್ತಾಳೆ ನೋಡ್ರಿ.
ಹ್ಞೂ ಹ್ಞೂ
ಮಕ್ಕಳಿಗೆ ಚಂದಂದು ಊಟ ಮಾಡಿಸ್ಬೇಕು, ಚಂದಂದು ಅರ್ಬಿ ಉಡಿಸ್ಬೇಕು, ಚಂದಂದು ಇದು ಮಾಡಬೇಕು.
ಹೌದು.
ನಾವು ಅದ್ರ ಬಾರೆದಾಗ ತಾಯಿ ಬಾರೆದಾಗ ನಾವು ಏನಾರ ವಿಚಾರ ಹಾಕ್ತೇವೇನ್ರಿ? ಏನು ಭೀ ಹಾಕಲ್ಲ.
ಹಾಕಲ್ಲ. ಹ್ಞೂ ಹ್ಞೂ
ಅದರ ಕಡೆಯಿಂದ ನಾವು ಭಾಳ ಇಂಪಾರ್ಟೆಂಟ್ ಏನದಪ್ಪ ಅಂತಂದ್ರೆ ನಮ್ಮ ಭೂಮಿ ತಾಯಿಗೆ ನಾವು ಒಳ್ಳೆ ರೀತಿಯಿಂದ ಆಹಾರ ಕೊಡೋದದ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ರೀತಿಯಿಂದ ನಮ್ಗೆ ಈಗ ಒಂದು ಮನುಷ್ಯ ಬೆಳಿಬೇಕಾದ್ರೆ ಸರ್, ಒಂದು ಮನುಷ್ಯ ಬೆಳಿಬೇಕಾದ್ರೆ ನಾಲ್ಕು ರೀತಿಯಿಂದ ಪೋಷಕಾಂಶಗಳು ಇರ್ತಾವೆ.
ಹ್ಞೂ ಹ್ಞೂ
ಒಂದು ಅನ್ನ, ಎರಡನೇದು ನೀರು, ಮೂರನೇದು ಗಾಳಿ, ನಾಲ್ಕನೇದು ಬಿಸಿಲು, ಸೂರ್ಯನ ಕಿರಣ.
ಹ್ಞೂ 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 ಹ್ಞೂ
ಅದೇ ರೀತಿ ಭೂಮಿದಾಗ ಭೂಮಿ ಒಂದು ಗಿಡ ಬೆಳಿಬೇಕಾದ್ರೆ ಸರ್ ಮಳೆ ಬೇಕು, ಗೊಬ್ಬರ ಬೇಕು, ನೀರು ಬೇಕು, ಗಾಳಿ ಬೇಕು.
ಹ್ಞೂ ಹೌದು. ಹ್ಞೂ ಹ್ಞೂ ಗಾಳಿ ಬೇಕು.
ಈ ನಾಲ್ಕು ಚೀಸ್ ಇದ್ರದ ಒಂದು ಗಿಡ ಬಿಲ್ಕುಲ್ ಸಮೃದ್ಧವಾಗಿ ಬೆಳಿಬೋದು ಸರ್.
ಹ್ಞೂ ಹ್ಞೂ
ಈ ಗಿಡ ಬೆಳಿಬೇಕಾದ್ರೆ ಸ ಬಿಲ್ಕುಲ್ ಸಮೃದ್ಧವಾಗಿ ಬೆಳಿಬೇಕಾದ್ರೆ ಈ ನಾಲ್ಕು ಚೀಸ್ ಕಂಪಲ್ಸರಿ ಬೇಕು.
ಹ್ಞೂ ಹ್ಞೂ
ಈ ನಾಲ್ಕು ಚೀಸ್ ಇದು ಸಿಗ್ಬೇಕಾದ್ರೆ ನಾವು ಏನು ಮಾಡಬೇಕು?
ಹ್ಞೂ
ನಾವು ಈಗ ಬಾಳೆ ಗಿಡ ನೋಡ್ತಾರೆ ಸರ್, ನಾವು ಭಾರತಲ್ಲಿ ನೋಡೀನಿ, ಐದು ಬೈ ಐದು ಹಚ್ತಾರೆ, ಆ ಆರು ಬೈ ಐದು ಹಚ್ತಾರೆ.
ಹ್ಞೂ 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 ಹ್ಞೂ
ಅದ್ರೊಳಗೆ ನೀವು ನೋಡ್ರಿ ಸರ್, ನೀವೆಲ್ಲರೂ ಹೋಗಿದಾಗ ನೋಡಿರ್ಬೋದು ಭೀ, ಗಾಳಿ ಸಿಗಲ್ಲ ಸರ್, ಬೆಳಕು ಸಿಗಲ್ಲ.
ಹ್ಞೂ ಹ್ಞೂ ಅಚ್ಚಾ. ಹ್ಞೂ ಹ್ಞೂ
ಈ ಫೋಟೋಸಿಂಥಸಿಸ್ ಈ ಈ ಗಿಡದ ಇದಕ್ಕೆ ಫೋಟೋಸಿಂಥಸಿಸ್ ಕಂಪಲ್ಸರಿ ಸಿಗ್ಬೇಕು ಸರ್.
ಹ್ಞೂ ಹ್ಞೂ
ಇದು ಆಟೋಮೆಟಿಕ್ ಇದು ಸೂರ್ಯನ ಕಿರಣ ಇದು ಒಂದು ಗೊಬ್ಬರ ಕೊಟ್ಟಿದಂಗೆ ಅನ್ಸರ್ ತಿಳ್ಕೊರಿ ಸರ್.
ಹ್ಞೂ ಹ್ಞೂ ಇದು ನೀವು ಎಷ್ಟು ಡಿಸ್ಟೆನ್ಸಿಂದಾಗ ಹಚ್ಚಿರಿ ಸರ್?
ಈ ಸರ್ ಹದಿನೈದು ಬೈ ಹದಿನೈದು ಹಚ್ಚಿನಿ ಸರ್.
ಹದಿನೈದು ಬೈ ಹದಿನೈದು.
ಹಾಂ ಸರ್.
ಇದು ಹಚ್ಚಿ ಎಷ್ಟು ವರ್ಷ ಆಯ್ತು ಸರ್?
ಸರ್ ಇದು ಜುಲೈ ಇಪ್ಪತ್ತೈದು ತಾರೀಕು ಸರ್, ಎರಡು ಸಾವಿರ ಇಪ್ಪತ್ನಾಲ್ಕು.
ಹ್ಞೂ ಹ್ಞೂ ಇಪ್ಪತ್ನಾಲ್ಕು.
ಹಾಂ ಸರ್.
ಹ್ಞೂ ಹ್ಞೂ
ಇದು ಒಂದು ಒಂದು ವರ್ಷ ಒಂದು ಒಂದು ತಿಂಗಳು ಎರಡು ತಿಂಗಳು ಆಗಿಬಿಟ್ಟದ ಸರ್.
ಹ್ಞೂ ಹ್ಞೂ
ಮೇನ್ ಏನದ ಸರ್, ನಮ್ದು ಎರಡು ಸೈಡ್ ಕೆಲಸ ಇದ್ದಿದ್ದ ಕಡೆಯಿಂದ ಸ್ವಲ್ಪ ಇದು ಮತ್ತು ಮೊದಲು ಫಸ್ಟ್ ಅನುಭವ ಸರ್.
ಹ್ಞೂ ಹ್ಞೂ
ಇದು ಅನುಭವನೂ ಫಸ್ಟ್ನೂ ಮಾಡ್ತಾ ಇದ್ದೀನಿ, ಪ್ರಾಕ್ಟಿಕಲ್ನೂ ಮಾಡ್ತಾ ಇದ್ದೀನಿ ಸರ್, ಪ್ರಾಕ್ಟಿಕಲ್ ನಾಲೆಜ್ ತೆಗೆದುಕೊಳ್ತಾ ಇದ್ದೀನಿ.
ಹ್ಞೂ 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 ಅದೇ ಅದೇ
ಮೇನ್ ನಾನು ನನ್ನ ಥಿಮ್ ಅದ ಸರ್, ಆರ್ಗ್ಯಾನಿಕ್ ರೀತಿದಾಗ ಮಾಡೋದು.
ಹೌದು ಹೌದು, ಅದೇ ಒಳ್ಳೆಯದು.
ಮುಂದೆ ನಮ್ಮದು ಭೂಮಿ ಚಂದ ಇಡಬೇಕಾದ್ರೆ ಸರ್, ಇದಕ್ಕೆ ಮೊದಲು ಫಸ್ಟ್ ಸರ್ ಸೆಣಬು ತೆಗೆದುಕೊಂಡ, ಸೆಣಬು ಇದ್ರೊಳಗೆ ಮಲ್ಚಿಂಗ್ ಮಾಡಿಬಿಟ್ಟ.
ಹ್ಞೂ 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 ಹ್ಞೂ
ಸೆಣಬು ಮಲ್ಚಿಂಗ್ ಮಾಡಿ ಸರ್ the ಅದರ ನಂತರ ಸೆಣಬು ಮಲ್ಚಿಂಗ್ ಮಾಡಿದ ನಂತರ ಭೂಮಿ ಹದ ಮಾಡಿಕೊಂಡು ಸ್ವಲ್ಪ ಇದು ಟರ್ಬೂಸ್ ತೆಗೆದುಕೊಂಡು ಸರ್, ಒಂದು ನಾಲ್ಕು ಸಾವಿರ ರೂಪಾಯಿ, ನಾಲ್ಕು ಲಕ್ಷ ರೂಪಾಯಿದು ನಾಲ್ಕು ಲಕ್ಷ ರೂಪಾಯಿ ಟರ್ಬೂಸ್ ಬಂತು.
ಹ್ಞೂ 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 ಹ್ಞೂ
ಮತ್ತು ಅಲ್ಲಿಂದ ಏನು ಮಾಡಿದೆ ಸರ್, the ಮತ್ತೊಂದು ಏನರ ಕ್ರಾಪ್ ತೆಗೆದುಕೊಳ್ಳೋಮರಂತ ಇದು ಮಾಡಿಬಿಟ್ಟ ಸರ್.
ಹ್ಞೂ ಹ್ಞೂ ಹ್ಞೂ
ತಪ್ಪು ಮಾಡಿದೆ ಸರ್ ಅಲ್ಲಿ. ಏನಪ್ಪ ಅಂತಂದ್ರೆ ಗಿಡ ದೊಡ್ಡದಾಗಿತ್ತು ಸರ್.
ಹ್ಞೂ ಹ್ಞೂ
ಗಿಡ ದೊಡ್ಡದಾಗಿರಬಾರ್ದು, ನಾವು ಭೂಮಿ ಯಾವಾಗ ಬಿದ್ದು ಹೊಡಿಬಾರ್ದು ಸರ್, ಅಡಿ ಹೊಡ್ತಿ ಮಾಡಬಾರ್ದು.
ಹ್ಞೂ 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 ಅದೇ ಅದೇ ಅದೇ
ಯಾಕಂದ್ರೆ ಅದ್ರ ಬೇರ್ ಕಡಿತಾವೆ ಸರ್. ಬೇರ್ ಕಡ್ದ ಬಾದ ಏನಾಯ್ತದ ಸರ್, ಗಿಡಗಳು ಹಾಳಾಗ್ಬಿಡ್ತವೆ, ಭೂಮಿದ ಅದ್ರದ್ದು ಬೆಳವಣಿಗೆ ಕುಂಠಿತ ಆಗ್ಬಿಡ್ತದೆ ಸರ್.
ಹ್ಞೂ ಹ್ಞೂ
ಅದರ ಸಲುವಾಗಿ ಒಂದು ಬಾಳೆ ಗಿಡ ಬೆಳ್ಬೇಕಾದ್ರೆ ಸರ್ ಮಿನಿಮಮ್ ಡಿಸ್ಟೆನ್ಸ್ ಹೆಚ್ಚಿಗಿದ್ರೆ ಭಾಳ ಬೆಸ್ಟ್ ಸರ್.
ಹ್ಞೂ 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 ಇದು ಎಷ್ಟು ಎಕರ್ದಾಗ ಅದ ಸರ್ ಭೂಮಿ?
ಟೋಟಲ್ ಇಲ್ಲಿ ಆರು ಎಕರ್ದಾಗ ಅದ ಸರ್ ಬಾಳೆ ಗಿಡ ಸರ್.
ನಿಮ್ಮದು ಬಾಳೆ ಗಿಡ ಕಂಪ್ಲೀಟ್ ಆರು ಎಕರ್ದಾಗ?
ಹಾಂ ಸರ್, ಒಂದು ಎಕರ್ಗೆ ಸರ್ ಟೂ ಹಂಡ್ರೆಡ್ ಪ್ಲಾಂಟ್ಸ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಅದನ್ನೂ ನಿಮ್ಮದೇ ಸರ್?
ಹಾಂ ಸರ್.
ಹಾಂ ಹಾಂ.